Hi guys, welcome back to my channel. Colors Kannada ವಾಹಿನಿಯಲ್ಲಿ ಇದೇ ಸೆಪ್ಟೆಂಬರ್ 9ರಿಂದ ದೃಷ್ಟಿ ಬೊಟ್ಟು ಎಂಬ ಹೊಸ ಧಾರಾವಾಹಿ ಪ್ರಸಾರವಾಗಲಿದೆ. ಇನ್ನು ಈ ಧಾರಾವಾಹಿಯಲ್ಲಿ ನಟಿಸಲಿರುವ ನಟ ನಟಿಯರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮೊದಲನೆಯದಾಗಿ ನಾಯಕ ದತ್ತಾರವರ ಪಾತ್ರದಲ್ಲಿ ನಟ ವಿಜಯ್ ಸೂರ್ಯರವರು ಕಾಣಿಸಿಕೊಂಡಿದ್ದಾರೆ. ಹಾಗೆ ಇನ್ನು ನಾಯಕಿ ದೃಷ್ಟಿರವರ ಪಾತ್ರದಲ್ಲಿ ನಟಿ ಅರ್ಪಿತರವರು ಕಾಣಿಸಿಕೊಂಡಿದ್ದಾರೆ. ಇನ್ನು ದೃಷ್ಟಿರವರ ತಾಯಿಯ ಪಾತ್ರದಲ್ಲಿ ನಟಿ ದೀಪಶ್ರೀ ಹರೀಶ್ ರವರು ಕಾಣಿಸಿಕೊಂಡಿದ್ದಾರೆ. ಇನ್ನು ನಟ ರವಿಚಂದ್ರ ಟೋಮಿರವರು ಕೂಡ ಈ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ನಟ ಸುಜಯ್ ಆರ್ ಹೆಗ್ಡೆ, ನಟಿ ಮೋನಿಕಾ ವಸಿಷ್ಠ, ನಟಿ ಜಾಗೃತಿ ಇವರೆಲ್ಲರೂ ಕೂಡ ಈ ಸೀರಿಯಲ್ನಲ್ಲಿ ನಟಿಸಲಿದ್ದಾರೆ. ಇನ್ನು ಈ ಧಾರಾವಾಹಿಯನ್ನು ನಟ ರಕ್ಷಿತ್ ಗೌಡರವರು ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಈ ನಟ ನಟಿಯರಲ್ಲಿ ನಿಮ್ಮ ಫೇವ್ರೆಟ್ ನಟ ಅಥವಾ ನಟಿ ಯಾರು ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.